ನಲ್ಲಿ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಸೇರಿದಂತೆ ಸಚಿವರುಗಳೆಲ್ಲರೂ ಸೇರಿ ಒಂದು ಸಮಾವೇಶ ಮಾಡ್ತಿದ್ರೆ ಎಲ್ಲೋ ಒಂದ್ ಕಡೆ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರಿಗೆ ಒಂದು ಸಂದೇಶ ಕೊಡಬೇಕು, ಅವ್ರ ಶಕ್ತಿ ಕಡಿಮೆ ಮಾಡಬೇಕು, ಶಕ್ತಿ ಜಾಸ್ತಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಈಗ ಒಂದು ಕಾಂಗ್ರೆಸ್ನವರು ಹೊರಟಿರ್ತಕ್ಕಂಥ ಹಾದಿ ನಾವು ನೋಡಿದಾಗ ಎಲ್ಲೋ ಒಂದ್ ಕಡೆ ಅವರು ಒಳಗಡೆ ಇರ್ತಕ್ಕಂಥ ಆಂತರಿಕವಾಗಿ ಎಲ್ಲಿ ಮುಖ್ಯಮಂತ್ರಿಗಳನ್ನ ಇಳಿಸ್ತಾರೆ ಅಂತಕ್ಕಂಥ ಒಂದು ಭಯದಿಂದ ಏನಾದರೂ ಕೂಡ ಈ ತರ ಸಮಾವೇಶ ಮಾಡ್ತಾ ಇದ್ರ, ಅವ್ರ ಪಕ್ಷದ ಆಂತರಿಕ ಒಂದು ಸಮಸ್ಯೆಗಳಿಂದ ಇವರು ಈ ಒಂದು ಸಮಾವೇಶಗಳನ್ನ ಮಾಡ್ಕೊಂಡು ಹೊರಟಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಬೆಳಕಿಗೆ ಬಂದಿದೆ. ಖಂಡಿತ ಇವರು ದೇವೇಗೌಡರದಾಗ್ಲಿ, ಕುಮಾರಸ್ವಾಮಿ ಅವ್ರದ್ದಾಗ್ಲಿ, ರೇವಣ್ಣದಾಗ್ಲಿ ಅವ್ರ ಶಕ್ತಿ ಕುಗ್ಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ನಮ್ಮ ಪಕ್ಷದ ಕಾರ್ಯಕರ್ತರು ಗ್ರಾಸ್ ರೂಟ್ ತಳ ಹಂತದಿಂದನೂ ಕೂಡ ಇದ್ದಾರೆ. ಇವರು ಈ ಭಾಗ್ಯಗಳ ಮುಖಾಂತರ ನಾನು ನೋಡಿದೆ, ಮೊನ್ನೆ ತುಮಕೂರಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಬಂದಾಗ ನಾವು ಕೂಡ ಒಂದು ಸರ್ಕಾರಿ ಕಾರ್ಯಕ್ರಮ ಅಂತ ವಿರೋಧ ಪಕ್ಷದವ್ರು ನಾವೆಲ್ಲ ಹೋದಾಗ ಜನಗಳ ಒಂದು ಅಲ್ಲಿ ಆ ಒಂದು ಅವರ ಮನ ಮನಸ್ಥಿತಿನ ನಾವು ನೋಡಿದಾಗ ಖಂಡಿತ ಎಲ್ಲೋ ಸರ್ಕಾರ ಕರೆದಿದೆ ಅಂತಕ್ಕಂಥ ಬಂದಿರೋ ರೀತಿನಲ್ಲಿ ಇದ್ದಿದ್ದಂತ ನಾವು ನೋಡಿದಾಗ ಖಂಡಿತ ಇವರು ಡೆವಲಪ್ಮೆಂಟ್ಗೂ ಕೂಡ ಅಷ್ಟು ಆಸಕ್ತಿ ತೋರಿಸ್ತಾ ಇಲ್ಲ. ಇದೀಗ ತಾನೇ ನಾವು ಒಂದು ಕೆಲವು ಮೀಟಿಂಗ್ ಮಾಡಿದಾಗ ಇಲಾಖೆಯವರು ಕೂಡ ವ್ಯಕ್ತಪಡಿಸ್ತಾರೆ, ನಮ್ಮಲ್ಲಿ ಅನುದಾನ ಲಭ್ಯತೆ ಇಲ್ಲ, ಹೀಗಾಗಿ ನಾವು ಏನೂ ಕೂಡ ಹೊಸ ಕಾರ್ಯಕ್ರಮಗಳನ್ನ ಇಲಾಖೆಗಳಲ್ಲಿ ರೂಪಿಸೋಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು. ಇವ್ರು ಯಾವ ಪುರುಷಾರ್ಥದಿಂದ ಇವತ್ತು ಈ ಒಂದು ಸಭೆಗಳನ್ನ ಮಾಡ್ಕೊಂಡು ಹೊರಟಿದಾರೋ ನಮ್ಗೆ ಯಾರಿಗೂ ಕೂಡ ತಿಳಿತಿಲ್ಲ ಅಂತ ಹೇಳಲಿಕ್ಕೆ ಬಯಸ್ತಾರೆ.
ಅಲ್ಲ ಸರ್, ಅದು ಅಭಿವೃದ್ಧಿ ಕಾರ್ಯಕ್ರಮ ಅಥವಾ ಸಮಾವೇಶನ? ಈಗಾಗಲೇ ಡಿ ಸಿ ಕೂಡ ಅಲ್ಲಿ ಹೋಗ್ತಾರೆ, ಕಾರ್ಯಕ್ರಮ ಪರಿಶೀಲನೆ ಮಾಡ್ತಾರೆ,
ಸಮ
ಮುಂಚೆ ಸ್ವಾಭಿಮಾನ ಸಮಾವೇಶ ಅಂತ ಇತ್ತು, ಅದಾದ
ಹಾ ಮಾಡ್ತಾರೆ.
ಎಲ್ಲದನ್ನು ಕೂಡ ಸರ್ಕಾರದಿಂದನೇ ಬಳಸ್ಕೋತಾ ಇದ್ದಾರೆ ಇವರು. ಇವ್ರ ಪಕ್ಷದ ವತಿಯಿಂದ ಇವ್ರು ಏನ್ ಬಳಸ್ಕೊಂತಾ ಇರ್ತಕ್ಕಂಥದ್ದು ಕಾಣ್ತಾ ಇಲ್ಲ. ನಾವು ತುಮಕೂರ್ಲೆಲ್ಲ ನೋಡಿದಾಗ ಇವ್ರು ಸರ್ಕಾರದ ಹಣದಲ್ಲೇ ಇವೆಲ್ಲ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಹೊರಟಿದ್ದಾರೆ ಅಂತ ನಮ್ಮ ಭಾವನೆ.
ಜನರ ತೆರಿಗೆ ದುಡ್ಡು ಅಂತನಾ
ಅದರಿಂದ ಸ ಜನ ಜನಗಳ ತೆರಿಗೆ ದುಡ್ಡನ್ನ ಇವ್ರು ದುರುಪಯೋಗ ಪಡ್ಕೋತಾ ಪಡಿಸ್ಕೋತಾ ಇದ್ದಾರೆ ಅಂತಕ್ಕಂಥದ್ದು ನಮ್ಮ ಭಾವನೆ. ದಯಮಾಡಿ ಇದನ್ನ ಆಗ ಎಲ್ಲದಕ್ಕೂ ಕೂಡ ಅಕೌಂಟಬಿಲಿಟಿ ಇರಬೇಕು. ಯಾಕೆಂದ್ರೆ ಒಂದೊಂದು ಪೈಸೆನೂ ಕೂಡ ಸಾರ್ವಜನಿಕರ ಹಣದಲ್ಲಿ ತೆರಿಗೆ ದುಡ್ಡಿನಲ್ಲಿ ನಾವು ಆಟ ಆಡ್ ಚೆಲ್ಲಾಟ ಆಡ್ತಕ್ಕಂಥದ್ದಲ್ಲ, ನಮ್ಗಿಷ್ಟ ಬಂದಂಗೆ ನಮ್ಮ ಪಕ್ಷದ ಕಾರ್ಯಕ್ರಮ ಮಾಡ್ತಕ್ಕಂಥದ್ದಲ್ಲ. ಇದು ಸಾರ್ವಜನಿಕರ ತೆರಿಗೆ ಹಣ ಆಗಿರೋದ್ರಿಂದ ಸಾರ್ವಜನಿಕರಿಗೆ ಉಪಯೋಗ ಆಗ್ತಕ್ಕಂಥ ಕಾರ್ಯಕ್ರಮ ಕೊಡಬೇಕೆ ಬಿಟ್ಟರೆ ನೀವು ಬೇರೆ ನಿಮ್ಮ ಪಕ್ಷದ ಸಿದ್ಧಾಂತಗಳಿಗೆ ಇದನ್ನ ಬಳಸ್ಕೋಬಾರ್ದು ಅಂತ ನೇರವಾಗಿ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ಬೆಳಗಾವಿ ಸೆಷನ್ ಅಲ್ಲಿ ಹೋರಾಟ ಯಾವ ರೀತಿ ಇರುತ್ತೆ? JDS ಮತ್ತು JDS ಬಿಜೆಪಿ ಎರಡು ಜಂಟಿಯಾಗಿ ಹೋರಾಟ ಮಾಡುತ್ತೆ ಯಾವ
ಈಗ ಖಂಡಿತ ಇವತ್ತು ಜೆ ಡಿ ಎಸ್ ಮತ್ತೆ ಬಿಜೆಪಿ ಅವರು ಇಬ್ಬರು ಕೂಡ ಒಟ್ಟಾಗಿ ಈ ಹಲವಾರು ವಿಷಯಗಳಿದೆ. ಇವತ್ತು ಈ ಸರ್ಕಾರದ ವೈಫಲ್ಯತೆ ಸಾಕಷ್ಟು ನಾವೆಲ್ಲರೂ ಕೂಡ ಕಾಣ್ತಾ ಇದ್ದೀವಿ. ಇವರು ಅದೇ ಐದು ಗ್ಯಾರಂಟಿಗಳು, ಐದು ಭಾಗ್ಯಗಳೇ ಅಷ್ಟೇ ನಮ್ದು ಯಶಸ್ವಿ ಕಾರ್ಯಕ್ರಮ ಅಂತ ಇವ್ರು ಭಾವಿಸ್ಕೊಂಡಿದ್ದಾರೆ. ಖಂಡಿತ ಇವತ್ತು ನೀವೆಲ್ಲ ಇಲಾಖೆಗಳಲ್ಲೂ ನೋಡಿದ್ರೆ ಎಲ್ಲೂ ಕೂಡ ಸಮಾನತೆಯಿಂದ ಸಮ ಒಂದು ಎಲ್ಲ ಇಲಾಖೆಗಳಿಗೂ ಕೂಡ ಸಾಮಾಜಿಕ ನ್ಯಾಯವನ್ನು ಕೊಡ್ಲಿಕ್ಕೆ ಇವರು ಎಲ್ಲೂ ಎಲ್ಲದರಲ್ಲೂ ಕೂಡ ವಿಫಲ ಆಗಿದ್ದಾರೆ.
ಪ್ರಮುಖ ಯಾವ ವಿಚಾರ
ಈಗ ನಮಗೆ ನಮ್ಮ ಏನು ಒಂದು ಈಗಾಗಲೇ ಬರ್ನಿಂಗ್ ಇಶ್ಯೂಸು ಇದು ವೃದ್ಧಾಪ್ಯ ವೇತನಗಳದ್ದು ಏನು ನಮ್ಮ ಬಿ ಪಿ ಎಲ್ ಕಾರ್ಡ್ ಇರ್ಬೋದು, ಮತ್ತು ಈ ಒಂದು ಮೈನಾರಿಟೀಸ್ ಇದರಿಂದ ನಮ್ಮ ಜಮೀನುಗಳು ಕಳ್ಕೊತಾ ಇರ್ತಕ್ಕ ವಕ್ಫ್ ಬೋರ್ಡ್ ಇರ್ಬೋದು, ಮತ್ತು ನಿನ್ನೆ ಮೊನ್ನೆ ನಡೆದಂಥ ನಾವು ಬಳ್ಳಾರಿಗೆ ನಿನ್ನೆನೂ ಕೂಡ ಹೋಗಿದ್ವಿ. ಬಳ್ಳಾರಿಲಿ ನೋಡಿದಾಗ ವಿಪರ್ಯಾಸ, ಐದು ಜನ ಗರ್ಭಿಣಿಯರು ಬಾಣಂತಿಯರು ತೀರ್ಕೊಂಡಿರ್ತಕ್ಕಂಥದ್ದು. ಇವರು ಮಾರ್ಚ್ನಲ್ಲೇ ಆ ಒಂದು ಔಷಧಿಯನ್ನ ಬ್ಯಾನ್ ಮಾಡಿದ್ರು ಕೂಡ ಮತ್ತೆ ಅದನ್ನ ತಗೊಳ್ಳಕ್ಕೆ ಇವರು ತಾಕೀತ್ ಮಾಡಿದಾರಲ್ಲ ಸರ್ಕಾರದವರು. ಖಂಡಿತ ಇದು ಇವರು ಮಾಡಿರ್ತಕ್ಕಂಥ ದ್ರೋಹ. ಒಂದು ಬಳ್ಳಾರಿ ಜಿಲ್ಲೆ ಅಷ್ಟೇ ಅಲ್ಲ, ಇದು ರಾಯಚೂರು ಜಿಲ್ಲೆಯಲ್ಲೂ ಕೂಡ ಮೂರು ಜನ ನೆನ್ನೆ ಸ ಮಾನವಿಲ್ ಸತ್ತಿರ್ತಕ್ಕಂಥದ್ದು ಕೂಡ ಆಗಿದೆ. ಅದರಿಂದ ಇದೆಲ್ಲ ಜನಗಳ ಒಂದು ಜೀವದ ಮೇಲೆ ಚೆಲ್ಲಾಟ ಆಡ್ತಾ ಇದ್ದಾರೆ ಈ ಇಲಾಖೆ, ಆರೋಗ್ಯ ಇಲಾಖೆ ಎಲ್ಲ. ಇದೆಲ್ಲದ್ರ ಬಗ್ಗೆ ಚಾಟಿ ಬೀಸಿ ಖಂಡಿತ ಈ ಸರ್ಕಾರ ಎಚ್ಚರಿಕೆಯಿಂದ ನಡೆಯೋ ದಾರಿನಲ್ಲಿ ನಾವು ಎರಡೂ ಪಕ್ಷದವರು ನಾವು ಇವತ್ತು ತಾಕೀತನ್ನು ಮಾಡ್ತೇವೆ ಅಂತ ಹೇಳಿ.
ಸರ್, ಕೊನೆ ಪ್ರಶ್ನೆ ಸರ್. ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಹೇಳಿದರೆ ಸೀಟ್ ಶೇರಿಂಗ್ ಬಗ್ಗೆ ಮಾತಾಡಿದ್ದಾರೆ. ಆದ್ರೆ ಸಿದ್ದರಾಮಯ್ಯ ಹೇಳಿದರೆ ಯಾವುದೇ ಕಾರಣಕ್ಕೂ ಕೂಡ ಇಲ್ಲ ಅನ್ನೋ ಮಾತಾಡಿದ್ದಾರೆ. ಈಗ ಎಲ್ಲೋ ಒಂದ್ ಕಡೆ ಇಬ್ಬರು ನಡುವೆ ಈಗ ಆ ಒಂದು ವಿಚಾರವಾಗಿ ಗುದ್ದಾಟ ಶುರುವಾಗಿದೆ ಸರ್.
ಈಗ ಅವ್ರ ಪಕ್ಷದ ಆಂತರಿಕ ವಿಚಾರ ಅದು, ಅವರವರ ಅಧಿಕಾರಕ್ಕೆ ವಿಚಾರ. ಬಟ್ ಅದು ಅವರಲ್ಲಿ ಏನ್ ನಡೆದಿದೆ ಅದ್ರ ತರ ಅವ್ರು ನಡ್ಕೋತಾರೆ ಅಂತ ನಾನು ಅನ್ಕೋತೀನಿ. ರೈಟ್.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ AIN News Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.